ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ಲಾಗು ಏನಂತಂದರೆ, ಇವತ್ತು ಕಳ್ಳಕುಬ್ಸದ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಆ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗಲಿಲ್ಲ ಅಂದರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿಬಿಟ್ಟು ಹೇಳಿ. ಏನಾದರೂ ಲಾಗಲ್ಲಿ ತಪ್ಪು ಮಾಡ್ತಾಯಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಾವು ಸ್ವಲ್ಪ ತಿದ್ಕೊಂಡ್ಬಿಟ್ಟು ಲಾಗ್ನ ಚೆನ್ನಾಗಿ ಮಾಡ್ತೀನಿ. ಇವಾಗ ಇಲ್ಲಿ ಕಡುಬು ಮಾಡ್ತಾ ಇದ್ದಾರೆ ನೋಡಿ. ಎಲ್ಲ ಅಡುಗೆ ಮಾಡಿದ್ದಾಗಿದೆ. ಅನ್ನ, ಸಾರು, ಪಲ್ಯ, ಚಪಾತಿ ಎಲ್ಲ ಮಾಡಿದರು. ಕಡುಬು ಮತ್ತು ಸಂಡಿಗೆ ಅಷ್ಟೇ ಕರಿಬೇಕಾಗಿತ್ತು. ಸಂಡಿಗೆ ಕೂಡ ಕರೆದು ಎಲ್ಲ ನೈವೇದ್ಯಕ್ಕೂ ಕೂಡ ಮಾಡಿರ್ತಾರೆ. ಐನೂರು ಬಂದ ತಕ್ಷಣ ಎಲ್ಲ ರೆಡಿ ಇರಬೇಕು ಅಡುಗೆ. ಹಾಗಾಗಿ ಬೇಗ ಎದ್ಬಿಟ್ಟು ಎಲ್ಲನೂ ಅಡುಗೆ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ತಂಗಿನೂ ಕೂಡ ರೆಡಿ ಮಾಡಿಬಿಟ್ಟು ಶಾಸ್ತ್ರಗಳನ್ನೆಲ್ಲ ಸ್ಟಾರ್ಟ್ ಮಾಡ್ತಾರೆ. ನೀವು ಕೂಡ ಫುಲ್ ವಿಡಿಯೋ ನೋಡಿ. ಸ್ವಾಮಿಗಳನ್ನ ಕರ್ಕೊಂಬಂದಿದ್ದಾಯಿತು. ಸ್ವಾಮಿಗಳು ಹೇಳ್ದಂಗೆ ಏನೇನು ಬೇಕು ಪೂಜೆ ಮಾಡೋದಕ್ಕೆ ಎಲ್ಲ ಒಂದೊಂದಾಗಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಮೊದಲಿಗೆ ಇಲ್ಲಿ ಐನೂರು ಪಾದ ಪೂಜೆ ಮಾಡಬೇಕಾಗತ್ತೆ. ಹಾಗೆ ಇಲ್ಲಿ ಅಕ್ಷತೆ ಕೂಡ ಅದೆಲ್ಲ ಏನೇನು ಉಡಿ ತುಂಬ ಸಾಮಾನು ಮೊದಲಿಗೆ ರೆಡಿ ಮಾಡ್ಕೊಳ್ಳಿ ಅಂಥೇಳಿ. ಉತ್ತರ ಕರ್ನಾಟಕದ ಕಡೆ ಯಾವುದೇ ಕಾರ್ಯಕ್ರಮ ಮಾಡಿದರೂ ಕೊರಳಲ್ಲಿ ಗುಂಡುಗಡ್ಗೆ ಹಾಕ್ಕೋಬೇಕು. ಐನೂರು ಕೂಡ ಗುಂಡುಗಡ್ಗೆ ಹಾಕು ಅಂತ ಹೇಳಿದರು. ಆನಂತರ ಸ್ವಾಮಿಗಳು ಕಾಲು ಪೂಜೆ ಮಾಡಬೇಕು. ಅವ್ರು ಹೆಂಗೆ ಹೇಳ್ತಾರೆ ನೋಡಿ, ಹೆಂಗೆ ಪೂಜೆ ಮಾಡಿಬಿಟ್ಟು ಮಂತ್ರ ಅದೆಲ್ಲ ಹೇಳ್ತಾರೆ, ಅದನ್ನೆಲ್ಲ ಹೇಳಬೇಕು. ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ ಏನೇನು ಶಾಸ್ತ್ರಗಳು ಮಾಡಿಸ್ತಾರೆ ಅಂತೇಳ್ಬಿಟ್ಟು.
ಹಿಡ್ಕೊ ಮತ್ತೆ ನೀರು ಮುಚ್ಚು. ಇಲ್ಲ ಹಚ್ಚು. ವರ್ಷ ಇದರಿಂದ ಇದನ್ನು ವರ್ಷ ವಿಭೂತಿ ಹಚ್ಚು.
ಕೇಳ್ತಲ್ಲ.
ಹ್ಞೂ, ಬಿಡು.
ಐನೂರು ಕಾಲು ಪೂಜೆ ಮಾಡಿದ್ಮೇಲೆ ಅವ್ರ ಗುಂಡ್ಗಡ್ಗೂ ಕೂಡ ನಾವು ಅದರಲ್ಲಿ ಲಿಂಗ ಇರುತ್ತೆ ನೋಡಿ, ಆ ಲಿಂಗಕ್ಕೆ ಪೂಜೆ ಮಾಡೋಕ್ಕೆ ಹೇಳ್ತಾರೆ.
ನೀರು ತೋರಿಸು. ಬಿಡು.
ಅಲ್ಲಿ ವಿಭೂತಿ ಮತ್ತು ಕುಂಕುಮ ಅರಿಶಿನ ಎಲ್ಲ ಹಚ್ಬಿಟ್ಟು ಹೂವನ್ನು ಕೂಡ ಇಟ್ಟು ಊದಿನ ಕಡ್ಡಿಯಿಂದ ಬೆಳಗಂತ ಹೇಳ್ತಾರೆ. ಅವ್ರು ಹೆಂಗೆ ಹೇಳ್ತಾರೆ ನೋಡಿ, ಅದನ್ನು ಮಾಡ್ತಾ ಹೋಗಬೇಕು ನಾವು.
ನೀರು ತಗೊಂಡು
ತುಂಬ ಅಂದರೆ ತುಂಬ ಉತ್ತರ ಕರ್ನಾಟಕದ ಕಡೆ ಶಾಸ್ತ್ರಗಳಿರ್ತವೆ ನೋಡಿ.
ಇಲ್ಲಿ ಇಲ್ಲಿ ನೀರು
ಲಿಂಗ ಪೂಜೆ ಮಾಡಿದ ಮೇಲೆ ಅವ್ರ ಕಾಲ ಮೇಲೆ ನಮ್ಮ ಕೈ ಇಟ್ಟು ಅವ್ರ ಮಂತ್ರಗಳನ್ನು ಹೇಳ ಹೋಗ್ತಾರೆ.
ಪಾದ ಪಾದ ಪೂಜೆ, ಪಾದ ಪೂಜೆ, ಹಸ್ತ ಪೂಜೆ, ಮೂಲ ಪೂಜೆ, ಅನ್ನ ಪ್ರಸಾದ, ಉಪಕಾರ ಕೊಡಬೇಕು, ಅಪ್ಪಣೆ ಕೊಡಬೇಕು ಗುರುವೇ.
ನಾವು ಆ ಮಂತ್ರಗಳನ್ನು ಹೇಳ್ತಾ ಹೋಗಬೇಕು. ಅವ್ರು ಎಷ್ಟೊತ್ತಿನವರೆಗೂ ಹೇಳ್ತಾರೆ ಅಷ್ಟೊತ್ತಿನವರೆಗೂ ಹೇಳ್ತಾನೆ ಹೋಗಬೇಕಾಗುತ್ತೆ ನೋಡಿ.
ಹ್ಞೂ, ಮುಟ್ಟು ಎರಡು ಕಣ್ಣು ಮುಚ್ಚು. ಹ್ಞೂ, ಆ ಹೂ ಹಿಡ್ಕೊ, ಕಣ್ಣು ಮುಚ್ಚು. ಹ್ಞೂ, ವರ್ಷ ಹಂಗ ವರ್ಷ ಹಂಗ. ಹ್ಞೂ, ಹಿಡ್ಕೊ. ಹ್ಞೂ, ತಡಿ ಮಾಡೋಣ ಅಷ್ಟೇ.
ಅಷ್ಟೇ ಹಿಡ್ಕೊ.
ಹ್ಞೂ, ಅಷ್ಟೇ ಹಿಡ್ಕೊ. ನೀರು ಪ್ರೋಕ್ಷ ವರ್ಷ ಎರಡು ಸಲ ವಿಭೂತಿ ಹಚ್ಚು. ನನಗೆ ವಿಭೂತಿ ಹಚ್ಚು.
ಇದು ಹ್ಞೂ ಇದು ಗಡ್ಡಿ ಮುಟ್ಟು. ಹ್ಞೂ ಕಡ್ಗೆ ಮುಟ್ಟು. ಇಲ್ಲ ಲಿಂಗು ತೋರಿಸಿ ದ್ರಾಕ್ಷಿ ವರ್ಷ ವರ್ಷ ಹ್ಞೂ ಗೊತ್ತಾಯ್ತು. ಉಡಿ ತುಂಬ ಬಂದ್ರೆ ಯಾರು? ಎರಡು ಎಲೆ, ಒಂದು ಅಡ್ಕೆ ಬಟ್ಟ, ಒಂದು ರೂಪಾಯಿ.
ಐನೂರು ಪಾದ ಪೂಜೆ ಆದಮೇಲೆ ಗಂಡ ಹೆಂಡ್ತಿನ ಕೂಡಿಸ್ಬಿಟ್ಟು ಅವಳಿಗೆ ಉಡಿ ತುಂಬ್ತಾರೆ ನೋಡಿ ಇವಾಗ.
ಜಂಪ ಖುಷಿ.
ಆ ಕರ್ಚಿಪ್ ಹಾಕ್ಬಿಡು, ಉಡಿ ಮುಟ್ಟುವ ಮಾಡ್ಕೊಂಡು.
ಒಂದ ಇದಕ್ಕೆ ಹಾಕ್ರಿ ದಡಿ ಅಂತ.
ಈ ಕರ್ಚಿಪ್ ಹಾಕ್ಸೋದು ಕಟ್ಟು ಕಟ್ಟು. ಓಂ ಶ್ರೀ ಮಧುಗಣಿತ ಮಹಿಮನಿತ್ಯ ನಿರ್ಗುಣ ಸುಮಾರೇತ ಸದಾನಂದ ಕಾಮನಿ ಕಾಮ ಸುಖ ಸುಖ ದುಃಖಾದಿ ವರ್ಜಿತ ಸುರತೃಪ್ತ ಯೋಮಿಮಾತೀತ ಧಾಮ ಮಾಲಿಂಗಾಸ್ಪದಿಕೆ ಶರಣು ರಾಮ ಮಹಾನುಭೋಜಂಗ ತತ್ವಾಂ ಭುಜಕ್ಕೆ ಶರಣು. ಅಷ್ಟೇ ನೋಡಿ, ಇದು ಹಿಂಗೆ ಇದು ಹೆಂಗೆ ಹಿಂಗೆ ಮುಂದೆ ಮುಂದೆ ಅಷ್ಟೇ ಹಿಡ್ಕೊಂಡು ತಳದ ಮುಟ್ಟಿಸು, ಅಷ್ಟೇ ಹಿಡ್ಕೊಂಡು. ಹರ ಓಂ ತ್ರಂಬಕಂ ಯಜಾಮಹೇ ಸುಗಂಧಿ ಪುಷ್ಟಿವರ್ಧನಂ ಊರಾರೂಪಮೇ ಮೃತ್ಯೋರ್ಮುಕ್ಷೀಯಮಾವೃತಾತ್ ಅಘೋರಭ್ಯೋತಿ ಘೋರೇಭ್ಯೋ ಘೋರ ಘೋರತರೇಭ್ಯಃ ಸರ್ವತಾ ಸರ್ವ ಸರ್ವೇಭ್ಯೋ ನಮಸ್ತೆ ರೂಪೇಭ್ಯಃ. ಹರ ಓಂ ಇತಿ ಶ್ರಿಯಾಮೃತಸ್ಯ ಮಹಿಷ್ಯಂ ಆರೋಗ್ಯಂ ಮಹಾದಾಸೋಭಯಮಾನಂ ಮಹಿತ ಪಶುಪುತ್ರ ಸಮಸ್ತರಿಗಮಃ ಇತಿ ರಷ್ಟ ಶ್ರೀ ಪಾರ್ವತಿ ಪರಮೇಶ್ವರ ಪಿತ್ಯರ್ಥ ಜಯ ಜನ ಪಾರ್ವತಿ ಪತಿಯರ ಮಹಾದೇವ್. ಹಾಂ, ಇಡಿ ಕಟ್ಟು.
ಕಟ್.
ಆ ಮೂಲೆ, ಆ ಮೂಲೆ, ಆ ಮೂಲೆ ಕಟ್ಟು.
ಯವ್ವ, ಒಳ್ಳೆ ಚಿಂತೆ ನಿನಗ. ಏನ್ರಿ? ಫೋನ್ ಕೊಡ, ಫೋನ್ ಕೊಡ.
ವಸ್ತ್ರ ವಸ್ತ್ರ. ಬ್ರಹ್ಮೇಶ್ವರ ಬ್ರಹ್ಮಸ್ವರೂಪ ಬ್ರಹ್ಮೇಶ್ವರ ಶ್ರೀ ದುರ್ಗಾ. ನೀರು ಸಕ್ಕರೆ ಚುಕ್ಕ ಆರತಿ ಮಾಡಿ, ಆರತಿ ಮಾಡಿ ಸಕ್ಕರೆ ಚುಕ್ಕ ಕೊಡು.
ಆರತಿ ಮಾಡಿ ಸಕ್ಕರೆ ಕೊಡು.
ಒಂದು ಐದು ಮಾಡಿ ಇಬ್ಬರಿಗೆ.
ಹಿಂಗೆ ನಡ್ಬರ್ಕ್ ಹೋಯ್ತ ಹಿಂಗೆ ಮೊದಲು ಹಿಂಗೆ. ಹ್ಞೂ ಹ್ಞೂ ಹಿಂಗೆ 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 ತಗೋ ಹಿಂಗೆ.
ಸೆಂಟ್ರ್ ಬಂತು ಹಿಂಗೆ
ಹ್ಞೂ ಹಿಂಗೆ.
ಹಿಂಗನ ಕೈ ಇದು ಹಾಕವ ಏನು
ಹ್ಞೂ ಹ್ಞೂ ಹಂಗೆ ತಗೋ ಮೊದಲು. ಇನ್ನೂ ತಗೋ ತಗೋ ಹಂಗೆ. ನೀವು ಹಿಂಗೆ ಒಯ್ರಿ, ಹಿಂಗೆ ಇತ್ತ ಇತ್ತ ನೀವು ಒಯ್ರಿ ಅತ್ತ. ಹ್ಞೂ
ಈಗ ನಿಮ್ದು ನದಿಗೆ
ಹ್ಞೂ ಶಶಿ. ಹ್ಞೂ ನಮ್ದು ಈಗ ಯಂಬಲಗಡ್ಗೆ ಇಟ್ಟು ಪೂಜೆ ಮಾಡ್ಬೇಕಂತ.
ಚಂದಾಗಿ ಚಂದಾಗ ಹಾಕ್ರಿ.
ಇವ ಅಂಗಿ ಅಂತ ಬೇರೆ ಇದ್ರ ನಿಂಗೆ ಅಂತ ಅಂಗಿ
ಸಕ್ಕು ಇನ್ನೂ ಚಂದ.
ನನಗೆ ಗೊತ್ತ ಕುಂದ್ರ ಸಾಧ್ಯ ಹಾಕೋತೀನಿ ತಡಿ ಬೇಗ.
ಈಗ ಹಂಗ.
ಇನ್ನೊಮ್ಮೆ ಹಾಕ್ಲೆ. ಇನ್ನೊಂದು ಹಾಕ್ ಹಿಂಗ. ಡಿಸೈನ್ ಮಾಡ.
ಅದು ಸರಿಯಾಗಿ ಕುಂತು ಹಿಂದೆ.
ಅದು ಮಡಿಚುತ್ತ.
ಎಷ್ಟೋ ಸಮಾಧಾನ ಮಾಡಿದ್ರು.
ಯಾಕ ಪೂಜೆ ಚಂದ.
ಯಾಕ?
ನಿಧಾನ.
ಅರಿವಿ ಗಿರಿವಿ ಚಲೋ ಹಾಕು ಸ್ವಾಮಿ ಪಾ ನಾನ ಅನ್ನೋ ಹಂಗ.
ನಡಕ್ ಗುಂಪಿ ಇಡು.
ಹೂವ ಮಾಡಾದ್ರಾಗ
ಇನ್ನೊಂದು ಹೂವು ಹಾಕ್ಬೇಕು.
ಇನ್ನೊಂದು ಹೂ ಮಾಡ್ಬೇಕಾಗಿತ್ತ.
ನಡು ಹಿಂಗೊಂದಂದ್ರೆ.
ಹಾ, ಹಿಂಗೊಂದ್ ಮಾಡಿದ್ದೆ ಅಂದ್ರೆ
ಅಡ್ಡೊಂದು
ಹಿಂಗ.
ಹ್ಮ್ ಹ್ಮ್ ಅಲ್ಲೇ ಕೂಡ್ಸೋದಕ್ಕ. ಹ್ಮ್.
ಕೂಡ್ಸು. ಹ್ಮ್
ಏ ನೂರು ಮುಂದೆ ಆಟ ಬಿ ಪಿ.
ಐತ್ರೇನ?
ಅಯ್ಯೋ, ಯಾ ಕಡೆ ಹಿಡಿದ್ಬೆ?
ಆಕಿ ಈ ಕಡೆ, ಅದು ಆ ಕಡೆ.
ಹೂವ ಸುತ್ರಿ ಅದಕ್ಕೆ.
ನಿಂದ್ರಿ, ಆಕೆ ಹೂ ಪೂಜೆ ಮಾಡ್ಬೇಕ್ರಿ ಅವನ್ನೆಲ್ಲ, ಇನ್ನ ಸುತ್ತಬೇಡ್ರಿ.
ಗುಡಿ ತುಂಬ ಸಾಮಾನು ಇಡು ಮುಂದ ಇಟ್ಟು ಹೂ ಸುತ್ತ.
ಅದು ಜಂಪರ್ ಇದು ಮಾಡ್ರನ?
ಅಲ್ಲಿ ಮಾಡ್ಯಾರ, ಅಲ್ಲಿ ಅತ್ತಿ ಮಾಡಿಟ್ಟಾಳ.
ಇವತ್ತು
ಪ್ಯಾಂಟ್ ಬೇರೆ
ಅವೇನ್ ಅವ್ನ್ ಕರ್ಕೊಂಡು
ಮಾಡ್ರಿ ಮೊದಲು ಗಡಿಗೆ ಹ್ಞೂ ಮಾಡ್ರಿ, ಜಂಪರ್ ಇಟ್ಟ ಮಾಡ್ರಿ.
ಆರತಿ ತರ್ಲೇನು?
ಒಳಗಿಟ್ಟು ಬಂದ್ರಿ.
ಹ್ಮ್, ಮತ್ತೆ ಒಳಗಿಡಂದ್ರ.
ಕುಂಕುಮ ಹಚ್ಚ್ರಿ ಅವಕ್ಕೆ.
ಹ್ಮ್ ಬೇನ್ ಇದಕ್ಕೆ.
ಮತ್ತೆ ಅಂಬ್ಲಿ ಗಡಿಗೆ ಒಂದು.
ಹಾ, ಕೊಬ್ಬರಿ ಇದನ್ನ ಮಾಡಿಟ್ರಲ್ಲ. ಬಿಡಮ್ಮ. ಆಮೇಲೆ ಆ ಕಡೆ ಹೋಗು.
ಇಡಿ ಕೊಬ್ಬರಿ ಚೂರು ಉಡಿ.
ಕೊಬ್ಬರಿ ಚೂರು ಇಡ್ತಾರ, ಕೊಬ್ಬರಿ ಬಟ್ಲ.
ಅಯ್ಯೋ, ಇಲ್ಲಿ ಚೂರು ಇಡ್ತಾರ.
ಮಾಡ
ಪದ್ಧತಿ.
ಹೆಂಗ ಇರ್ತಾನ
ಅವ ಹೆಂಗಿರ್ತಾನ.
ಹೂವ ಸುತ್ರಿ.
ಅವ್ರು ಒಯ್ದಾರ ಬಟ್ಲಾಡ್ತಾರ.
ಹ್ಮ್
ಹಿಂಗ್ ಮಾಡೋಣ.
ಏನ್ರಿ?
ಹಾ, ಸುತ್ರಿ.
ಅವ್ರು ತಗೊಂಡ್ ಹೋಗುದಿದ್ರ.
ಹ್ಞೂ ಹಂಗ್ ಸುತ್ರಿ.
ಓ, ಹಂಗ ಹಿಗ್ಗಿಸು.
ಹ್ಮ್
ಹ್ಮ್ ಗುಲಾಬಿ ಹೂವ ಇಡ್ರಿ ಕನಕ್ಕೊಂದು ಮೇಲೆ, ದಾಸಾಳ ಹೂವ ಇಡ್ರಿ.
ದಾಸಾಳ ಒಂದ್ ಪಾದಕ್ಕೆ ಸೇರ್ಸಿದ್ದನ ಅದು.
ಅದೇ ಮತ್ತೆ ಅವನು.
ಹ್ಞೂ.
ಇಲ್ಲ, ಅವನ ಪಾದಕ್ಕೆ ಏರ್ಸಿಲ್ಲ ಅದನ್ನ.
ಏರ್ಸಿದ್.
ಏರ್ಸಿದ್ರ.
ಏರ್ಸ್ಯಾರ್ರಿ.
ಏರ್ಸಿದ್ರೇನ? ನಾ ನೋಡಿಲ್ಲ ಮತ್ತ.
ಹಾಂ, ಏರ್ಸಿದ್ರ ಏರ್ಸಿ.
ಏರ್ಸಿತ್ರ ಅವ್ನ ಪಾದಕ್ಕ, ಸ್ವಾಮಿ ಪಾದಕ್ಕ.
ಹ್ಮ್
ಹಿಂಗೆ ಐತಿ ಬಿಡು.
ಸರಿ.
ಹ್ಞೂ
ಹ್ಮ್ ಇರ್ಲಿ ಬಿಡು. ನೀರು ತಳಾಕತ್ತ ಸರ್ಸ್ರಿ. ಹ್ಮ್ ಹ್ಮ್
ಹ್ಞೂ ಇಟ್ಟು ಬಿಡು ಅಷ್ಟು. ಹ್ಞೂ, ಉಡಿ ತುಂಬಿತಾ?
ಈಗ ಏನು ಮಾಡೋದಂತ ಅದೇ ಅದೇ ಏಕೆ ಮಾಡೋದು ಅಂತ.
ಎಲ್ಲ ನೋಡ್ಕೊಳಕ್
ನೋಡ್ಕೊಳಕ್ ನಿಂತಾಳ ಆಕಿ.
ಅವ್ರು ಕರೆಕ್ಟ್ ಅಲ್ಲ, ಅವ್ರ ಅಜ್ಜಿ ಕರೆಕ್ಟ್ ಮಾಡಾಕಂತ ಇಲ್ಲ ಅಂತ ಏನು ನೋಡಾಕಂತ.
ಮುಂದ ಹೆಂಗ್ ಮಾಡೋದಂತ ನೋಡ್ಕೊಂತಾರ ಅವ್ರ.
ಹ್ಞೂ,
ಹ್ಞೂ.
ಕ್ರಾಸ್ ವೆರಿಫಿಕೇಶನ್ ಮಾಡತ್ತಾರ ಅವ್ರು.
ಒಂದಿಟ್ಟು ಎಲೆ ಕಪ್ ಮಾಡಿ ಹಚ್ಚ್ರಿ.
ಹ್ಮ್
ಹ್ಮ್, ದೃಷ್ಟಿ ಬಿಟ್ಟು
ಇದೈತೆ ವಾಟೆ, ಇದು ಮಾಡ್ತೀನಿ. ಇಲ್ಲೈತೆ ವಾಟೆ.
ಕಂಡ್ಲ ಇನ್ನೊಂದು ಸುತ್ತ ಹಿಂಗೆ.
ಏನು
ಕಪ್ ಮಾಡಿ ಹಚ್ಚ.
ಇದು ಬರ್ದಿಲ್ಲ.
ಇದು ಇದು ಐತಿಲ್ಲ ವಾಟೆ, ಇದಕ್ಕೆ ಹಚ್ಚಿ.
ಇರ್ಲಿಲ್ಲ.
ಹ್ಞೂ
ಎಲ್ಲಿಗೆ ಅದು ಮಾಡೋದಕ್ಕೆ ಒಂದು ಎಲೆ ತಗೋ ಇಲ್ಲಿ.
ಹ್ಞೂ
ಎಲ್ಲಿಗೆ ಹತ್ತೋದಿಲ್ಲ ಅದಕ್ಕೆ, ವಾಟ್ಯಾಕ ಹಚ್ಚ್ರಿ, ಎಣ್ಣೆ ಹಚ್ಚಿ.
ಅದನ್ನ
ವಾಟೆ ಕಚ್ಬಿಡ್ಬೇವ. ಅದ ಇವತ್ತಿ ತಗೋ, ಇವತ್ತಿ ಸೈಡ್ ಇಟ್ಬಿಡು.
ಗಂಧ ಇದ್ದಿಲ್ಲನ?
ಇದು ಹೊಲಸಾಗೈತಿ ಬಿಡು.
ಬೇರೆ ತರ್ತಾರೆ.
ಇಲ್ಲ, ಎಣ್ಣೆ ಹಚ್ಚ್ರಿ.
ಎಣ್ಣೆ ಹಚ್ಬಿಟ್ರೆ.
ಏನಾರ ಗಂಧ ಹಚ್ಚಂದ್ರೆ
ಅಲ್ಲೇ ಐತೆ ನೋಡಿ ಬಟ್ಲ ಕೊಡಪ್ಪಿ.
ಗೊಂಬೆ ಅಲ್ಲಿ ಬಟ್ಲ ಐತ್ ಕೊಡು ಅಜ್ಜಿಗೆ.
ನೋಡದು ಗಂಧ.
ಗಂಧ ಅದೇನು ಗಂಧ ಎಲ್ಲ ಹಚ್ಬೇಕು.
ಹ್ಞೂ
ಹೇಳಿ ವಾಟ್ಯಾಕ ಹಚ್ಬೇಕು.
ವಾಟೆಕ ಹಚ್ಬಿಡ್ಬೇವ.
ಎಲಿಗೆ ಆಗಲ್ಲ ಅದು, ಲಘು ಕಪ್ಪಾಗಲ್ಲ ಅದು.
ಅದು ಬೇಡ.
ಇದ್ರ ನೀರವ.
ಹ್ಞೂ ಅಜ್ಜನ.
ಅವು ಅಜ್ಜ ನೀರು ಕುಡ್ರಿ.
ಇಡಿ.
ಕುಡ್ದಾನ.
ಕುಡ್ದಿ ಅಟ್ರ.
ನೀ ಕುಡಿದ್ರೆ
ಹ್ಞೂ
ಅವ್ರಿಗೂ ಹಾಕ್ಯಂಡ್ರಿ ಲಿಫ್ಟಿ ಕಳಿತೈತಂತ.
ಆ ಮಾಡು. ಲಿಪ್ಸ್ಟಿಕ್ ಕಳತನ.
ಸಾಕ್ ಬಿಡ್ರಿ, ಅಜ್ಜನ ನೀರು ಎಷ್ಟು ಕುಡಿಯೋದು.
ಹಾಗೆ ಇಲ್ಲ ಅದು.
ಭಾಳ ತರ ಕಾಸ್ರಿ ಆಕತಿ ಕಾಣುವಲ್ದದ.
ಕೆಳಗೆ ಹಚ್ಚ.
ಇಲ್ಲಿ ಹಚ್ಬೇಕಾ?
ಅಲ್ಲ, ಸೈಡ್ ಕಾಣ.
ಇಲ್ಲ, ಹಚ್ಬೇಕು ಸೈಡ ಅದು ಹಚ್ಚದಂಗ.
ಹ್ಞೂ
ಸ
ಹಚ್ಚಿರಿ ಏನಂತ
ನೀನು ಅದು ಇದ್ದಂಗ ಅವಿ ಅವ್ರಿಗೆ.
ಎಲ್ಲಾ ಕಡೆ.
ನಿನಗೆ ಅದು ಅಂತ ಅದು ಬಂದ್ರು ನೀ ಅದನ್ನ ಅವ್ರಿಗೆ. ಇದಕ್ಕೂ ಟಚ್ ವಾ, ಇದಕ್ಕೆ ಗಡಿಗೆಗೆ ದೃಷ್ಟಿ ಆಗತ್ತ.
ಮಾಡ್ಬರ್ರಿ.
ಹ್ಞೂ ಹ್ಞೂ.
ಇಲ್ಲೇ ಇರ್ಲ ಆಕೆ, ಊರಿಗೆ ಬೇಡ.
ಇಲ್ಲೇ ಹತ್ರ ಇಲ್ಲೇ ಇರ್ತೀನಿ.
ಒಲ್ಲೆ
ಇಲ್ಲ, ನೀ
ಇಲ್ಲೇ ಎಲ್ಲಿ
ಅಜ್ಜಿ ಮೊದಲ ಒಲ್ಲೆ.
ನೀ ಇಲ್ಲೇ ಇರೋದು.
ಹಾಕಲ್ಲ ನಾನು. ಅಂತ ಹ್ಞೂ ಆಂಟಿ ಇರ್ತಾಳ.
ಹ್ಮ್.
ಅಂಟಿ ನಿನ್ನ ಬ್ಯಾಗಿನ ಹಾಕೊಂಡ್ ಹೋಗ್ತಾವ.
ಹ್ಞೂ, ಅಲ್ಲಿ ನೀನು ಅಡ್ಡಾಡಿ ಅಡ್ಡಾಡಿ ಇದು ಕೊಟ್ಟು
ಆಕಿನ ಬ್ಯಾಗ್ನಾಗ ಹಾಕೊಂಡು ಹೋಗುವಷ್ಟು.
ತಾಕತ್ತ ಇಲ್ಲಲ್ಲ.
ಹೊಟ್ಯಾಗೊಂದು, ಬ್ಯಾಗ್ನಾಗ
ಕಾಡು ಹುಡುಗಿ ಒಂದು ಕಾಡು ಕೂಸು.
ಕಾಡು ಕೂಸು. ಅದಕ್ಕೆ ಚಾಕ್ಲೇಟ್ ತರ್ತಾರ ಈಗ ಅಪ್ಪು.
ಚಾಕ್ಲೇಟ್ ಅದಾವ, ಕೊಡ್ತೀನಿ.
ಅಯ್ಯೋ.
ಆಕಿಗೆ ಅಷ್ಟು ಹೂವು ಜೀವಿ ಬೇಡ ನೋಡಿ.
ಮತ್ತೇನಿಲ್ಲ.
ಅವಿ ಗಟ್ಟಿಯಾಗಿ ಹಿಡ್ಕೋವಿ, ಅದು ಗಟ್ಟಿರ್ಲಿ.
ಅಣ್ಣಾರು ಹೋದ್ರ ನಾನು ಬುತ್ತಿ ಕಟ್ಕೊಂಡು
ಹುಡುಗಿ ಅಡಿಗೆ ಒಳಗೆ ಹಾಕೋದು.
ಏ ಆರ್ತಿ ಒಳಗಿಡೋಣ.
ಬಸ್ಸು ಗುಂಡುಗಾಡಿಗೆ ಒಳಗೆ.
ಇಲ್ಲಿ ಇಟ್ಟಿನ ನೋಡು ಮ್ಯಾಗ.
ಗುಂಡ್ಗಾಡಿ ಒಳಗೆ ಹಾಕೋ.
ಎಣ್ಣೆ ಬತ್ತಿ ತಗೋಣ.
ಹ್ಮ್.
ಹ್ಞೂ, ದೀಪ ಹಚ್ಚಕ.
ಹ್ಞೂ ಮತ್ತೆ.
ಅತ್ತಿ ಕಡೆ ಇಸ್ಕೊ.
ಹ್ಞೂ, ಅವ್ರ ಅವ್ವಾರ ನಾನು ಈಕಿ ಹಿರಿಯ ಮಗಳು.
ಹಿರಿಯ ಮೂರು ಮಂದಿ ಬಂದಾಳ್ರಿ ಆಂಟಿ.
ನಿಂಬೆ ಹಣ್ಣು ಐತೆ ಅಲ್ಲಿ? ಹ್ಮ್.
ಹಾಂ,
ಅಲ್ಯಾರಕ್ಕಿ.
ಹ್ಞೂ, ಬ ಅಂದಾಳ್ರಿ, ಬಚ್ಚಲ ಬದಲು ಮಾಡಕ್ಕೆ ಕರ್ಕೊಂಡು
ಬಂದಾಳ್ರಿ ಬಚ್ಚಲ ಬದ್ಲ ಬಂದು.
ಹೌದು.
ಹೋಗಿದ್ರು.
ನೀ ಉಡಿ ಗಟ್ಟಿಗೆ ಹಿಡ್ಕೊ.
ಮತ್ತು ಅಮ್ಮ ಊರ್ ಮಾಮ ಇಲ್ಲ ನನಗೆ ಊರಾಗಿಲ್ಲೇ.
ಆಮೇಲೆ ಯಾರು?
ಊರ್ ಮಾಮ.
ಇಲ್ರಿ.
ಇವ್ರ ಮಾಮ ಇಲ್ರಿ, ಅವ್ರ ಮಾಮ ಮೈಸೂರಾಗ.
ನೀವು ಅಷ್ಟ ಬಿಡ ಈಗ.
ಹ್ಞೂ,
ಇಬ್ರು.
ಅವ್ರ ಮಾಮ ಮೊನ್ನೆ ಬಂದಿದ್ರ, ಇವ್ರು ಅಂಟಿ ಕಳ್ಸಾಕ
ನಿಂಬೆ ಏನು ಕೊಟ್ಟಿ?
ಹ್ಞೂ.
ಕಳಿಸಿ ಹೋದ್ರು.
ಅಗರಪ್ಪೆಲೆ ಆರ್ತಿದ.
ಹೋಗಿ ಬರ್ರಿ ಗುಡಿಗೆ.
ಇವಾಗ ಕಳ್ಳ ಕುಬ್ಸ ಶಾಸ್ತ್ರ ಮುಗೀತು ನೋಡಿ. ಎಲ್ಲರೂ ಆರತಿ ಮಾಡಿದ್ಮೇಲೆ ಪಕ್ಕದಲ್ಲಿರುವಂಥ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಇವಾಗ ನಾವು ಇಲ್ಲಿ ಸಿರ್ಸಂಗಿ ಕಲ್ಮೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ದೀಪ ಅದು ಹಚ್ಬಿಟ್ಟು ಮನೆಗೆ ಹೋಗ್ತೀವಿ ನೋಡಿ. ಈ ಒಂದು ಸಿಂಪಲ್ ಆಗಿರುವಂಥ ಕಳ್ಳ ಕುಬ್ಸ ಶಾಸ್ತ್ರ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಕಡೆ ಹೇಗಿದೆ ಈ ಕಳ್ಳ ಕುಬ್ಸ ಶಾಸ್ತ್ರ ಅಂತ ನಮಗೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನಾನು ಅವನ ಮುಂದೆ ಐತಿಲ್ಲ ಬಿಡ್ರತ್ತ.
ಇಲ್ಲೇ ಇಲ್ಲ ಅಂಟಿ, ದೊಡ್ಡ ದೊಡ್ಡ ದೇವಸ್ಥಾನ ಎಲ್ಲಿ ಹಚ್ಬೇಕು?
ರೊಕ್ಕ ಹಾಕೊಂಡ್ರೆ ಅಲ್ಲೇ ಆಗಿಲ್ಲ ಮುಂದೆ.
ಅದು.
ಆಂಟಿ ಆಗಿ ಬಂದ್ಬಿಡುದು.
ಇನ್ನ ಇದು ಐತೆ ಈ ಕಡೆ.